ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ನಗರದ ಜಲದರ್ಶಿನಿ ಅತಿಥಿಗೃಹದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ ನಡೆದಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರ ನೇತೃತ್ವದಲ್ಲಿ ನಡೆಸಲಾಗಿದ್ದು, ನೂತನ ಪದಾಧಿಕಾರಿಗಳಾಗಿ ಹಲವರು ಪದಗ್ರಹಣ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರಾಗಿ ಸಂತೋಷ್, ಗೌರವಾಧ್ಯಕ್ಷರಾಗಿ ಮನುಗೌಡ, ಕಾನೂನು ಸಲಹೆಗಾರರಾಗಿ ಬೀರೇಗೌಡ, ಗೌರವ ಸಲಹೆಗಾರರಾಗಿ ಮಹದೇವಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರತಾಪ್ ಜಿ, ಸಂಚಾಲಕರಾಗಿ ರಮೇಶ್, ಸಹ ಕಾರ್ಯದರ್ಶಿಗಳಾಗಿ ಶರತ್ ಚಂದ್ರ, ಆಪ್ತ ಕಾರ್ಯದರ್ಶಿ ಅನುರಾಜ್ ಗೌಡ, ಕಾರ್ಯದರ್ಶಿ ಲೋಕೇಶ್, ಜಂಟಿ ಕಾರ್ಯದರ್ಶಿ ಹರೀಶ್, ಸಂಚಾಲಕರಾಗಿ ಕಿರಣ್ ಸೇರಿದಂತೆ ಹಲವರು ನೂತನ ಪದಾಧಿಕಾರಿಗಳಾಗಿ ಪದಗ್ರಹಣ ಮಾಡಿದ್ದು, ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಾಜಶೇಖರ್ ಅವರು, ರಕ್ಷಣಾ ವೇದಿಕೆ ಕಳೆದ ಐದು ವರ್ಷಗಳಿಂದ ಸಾಮಾಜಿಕ ಹೋರಾಟ, ಕನ್ನಡಕ್ಕೆ ಅವಮಾನವಾದಾಗ ಮತ್ತು ಅಧಿಕಾರಿಗಳಿಂದ ಸಾರ್ವಜನಿಕರು ಶೋಷಣೆಗೆ ಒಳಗಾದಾಗ ಸದಾ ಅವರ ಬೆನ್ನೆಲುಬಾಗಿ ನಿಂತು ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲಿ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದ ನಿಮ್ಮೆಲ್ಲರಿಂದ ಬಯಸುವುದು ಕನ್ನಡಕ್ಕೆ ಯಾವುದೇ ಸಂದರ್ಭದಲ್ಲಿ ತೊಂದರೆಯಾದರೆ, ಸಾರ್ವಜನಿಕರು ಶೋಷಣೆಗೊಳಗಾದರೆ, ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಬಾಕರಿದ್ದರೆ ಅಂತವರ ವಿರುದ್ಧ ಧ್ವನಿ ಎತ್ತುವ ಕೆಲಸ ಮಾಡಬೇಕು ಎಂದು ಪದಾಧಿಕಾರಿಗಳಿಗೆ ಸಲಹೆ ನೀಡಿದ್ದಾರೆ.
ಸಮಾಜದ ಕಟ್ಟೆ ಕಡೆ ವ್ಯಕ್ತಿಗೆ ನ್ಯಾಯ ಕೊಡಿಸುವಂಥ ಕೆಲಸಗಳಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದೆ. ನಮ್ಮ ವೇದಿಕೆಯ ಕಾರ್ಯಕ್ರಮಗಳು ಬಹಳ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದೇವೆ. ಮತ್ತು ನ್ಯಾಯಕ್ಕಾಗಿ ನ್ಯಾಯಕ್ಕೋಸ್ಕರ ಹೋರಾಟವನ್ನು ಮಾಡಿಕೊಂಡು ಇಷ್ಟು ದಿನಗಳ ಕಾಲ ಮಾಡ್ಕೊಬೋದೆ. ಈಗ ನಿಮ್ಮೆಲ್ಲರ ಒಡನಾಟವನ್ನು ಇಟ್ಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ನಮಗೆ ಒಂದು ಧೈರ್ಯ ಮತ್ತು ಒಂದು ಅಭಯದಿಂದ ನಿಮ್ಗಳ ಜೊತೆ ಜೋ ಕೈ ಜೋಡಿಸಿ ಭಾಳ ದೊಡ್ಡ ಮಟ್ಟದ ಒಂದು ಸಂಘಟನೆಗಳನ್ನು ಮಾಡಬೇಕು ಅಂತ ಅನ್ನೋದು ನಮ್ಮ ಅನಿಸಿಕೆ. ಕನ್ನಡಾಂಬೆ ರಕ್ಷಣಾ ವೇದಿಕೆ ಉದ್ದೇಶ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಮುಕ್ತ ಆಗಬೇಕು, ನೊಂದವರಿಗೆ ಸರ್ಕಾರದಿಂದ ಏನು ಅನುದಾನಗಳು ಬರ್ತದೋ ಸರ್ಕಾರದಿಂದ ಜನರಿಗೆ ಯಾವುದೇ ಲಂಚಗಳಿಲ್ಲದೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಸೀದಾ ಅವರ ಜನರಿಗೆ ಆ ಸೇವೆ ತಲುಪಬೇಕು. ಮತ್ತು ಯಾರು ಭ್ರಷ್ಟಾಚಾರಿಗಳಿರ್ತಾರೆ, ಕನ್ನಡ ವಿರೋಧಿಗಳಿರ್ತಾರೆ, ಕನ್ನಡಕ್ಕಾಗಿ ಕನ್ನಡಿಗ ಕನ್ನಡಕ್ಕೋಸ್ಕರ ನಾವು ಯಾವುದೇ ಒಂದು ಹೋರಾಟಕ್ಕೆ ಸಿದ್ಧವಾಗಿ ಒಂದು ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದರ ಜೊತೆ ಎಲೆ ಮರೆ ಕಾಯಿ ಥರ ಇರುವಂತಹ ಸಾಕಷ್ಟು ಪ್ರತಿಭೆಗಳನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಗುರುತಿಸಿ ಸನ್ಮಾನಿಸ್ಕೊಂಡು ಸಾಕು ಐದು ವರ್ಷಗಳಿಂದಲೂ ಬರ್ತಾ ಇದೆ. ಉದಾಹರಣೆಗೆ S S L C P U C ಮಕ್ಕಳಿಗೆ ಸಹಕಾರ ಇರ್ಬೋದು, ಪ್ರತಿ ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ಕನ್ನಡಾಂಬೆ ರತ್ನ ಅಂತ ಒಂದು ಪ್ರಶಸ್ತಿ ಕೊಡೋ ಮುಖೇನ ಅವ್ರಿಗೆ ಒಂದು ಧೈರ್ಯ ಮತ್ತೆ ಅವರನ್ನು ಗುರುತಿಸುವಂತ ಕೆಲಸಗಳಾಗ್ಬೋದು. ಹಲವಾರು ಕಾರ್ಯಕ್ರಮಗಳಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟಗಳನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಆಮೇಲೆ ಈಗ ನಮ್ಮ ನಾಡಿನ ಪ್ರಮುಖ ವ್ಯಕ್ತಿಗಳ, ಈ ನಾಡಿಗೆ ಕೊಡುಗೆ ಕೊಟ್ಟಂತಹ ವ್ಯಕ್ತಿಗಳ, ಮಹಾನ್ ವ್ಯಕ್ತಿಗಳ ಜನ್ಮದಿನೋತ್ಸವಗಳಿರ್ಬೋದು, ಮತ್ತೆ ಸರ್ಕಾರಿ ಅಧಿಕಾರಿಗಳು ದಾರಿ ತಪ್ಪಿದಾಗ ಅವ್ರಿಗೆ ತಿದ್ದಿ ಬುದ್ಧಿ ಹೇಳಿ ಅವ್ರಿಗೆ ಎಚ್ಚರಿಕೆ ಕೊಡುವಂಥದ್ದು ಇರ್ಬೋದು. ಕನ್ನಡ ನಾಡಿನ ಬಗ್ಗೆ ಯಾರಾದರೂ ದೇಶದ್ರೋಹಿ ಹೇಳಿಕೆ ಕೊಟ್ಟಾಗ, ನಮ್ಮ ನಾಡಿಗೆ ಏನೋ ಅಪಮಾನ ಮಾಡಿದಾಗ ಅವ್ರ ವಿರುದ್ಧ ದಂಡಿ ಎದ್ದು ಅವ್ರನ್ನ ಅವ್ರ ವಿರುದ್ಧ ಹೋರಾಟಗಳು ಮಾಡೋದಾಗಿರ್ಬೋದು. ಹೀಗೆ ಸಾಕಷ್ಟು ಉದಾಹರಣೆಗಳು. ಒಂದು ನ್ಯಾಯವನ್ನು ಸಿಗ್ಬೇಕು, ನಾವೆಲ್ಲರೂ ಸದೃಢರಾಗಬೇಕು. ಇವತ್ತು ಒಬ್ಬಂಟಿಯಾಗಿ ಸಮಾಜವನ್ನ ಎದುರಿಸೋದು ಬಹಳ ಕಷ್ಟ ಇದೆ. ಆ ನಿಟ್ಟಿನಲ್ಲಿ ನಾವು ಒಂದು ಸಂಘಟನೆ ರೂಪದಲ್ಲಿ ಒಂದು ಬಲ ಸಿಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಒಂದು ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಸ್ಥಾಪನೆಯಾಗಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಪ್ರತಿ ಗ್ರಾಮಕ್ಕೂ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಲುಪಬೇಕು ಅನ್ನೋದು ನಮ್ಮ ಆಶಯ. ಇವತ್ತು ಗ್ರಾಮ ಪಂಚಾಯತ್ ಮೈಸೂರು ಜಿಲ್ಲಾ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಸಂತೋಷ್ ಕುಮಾರ್ ಅವರನ್ನ ಸಂತೋಷ್ ಕುಮಾರ್ ಅವರನ್ನ ಆಯ್ಕೆ ಮಾಡಿ ಅವ್ರಿಗೆ ಒಂದು ಆದೇಶ ಪತ್ರ ಮತ್ತೆ I D card ಕೊಡೋ ಮುಖೇನ I D card ಒಳ್ಳೇದಾಗಲಿ, ಶುಭವಾಗಲಿ. ಆಯ್ಕೆ ಮಾಡ್ಕೊಂಡಿದ್ದೀವಿ. ಶಾಲು
ಹಂಗೇನು ತೆಗಿಬೇಡಿ ಅಂತ ಅದೆಲ್ಲ.
ಅಣ್ಣ ಇವೆಲ್ಲ ಒಂಚೂರು ಫೋಟೋ ತಗೋ. I D card ಶಾಲ I D card ಹಾಕೋಣ.
ಹಾಕಿ.
ಇಷ್ಟೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು. ನೀವು ಫಸ್ಟ್ ಹಾಕ್ಬೇಕು, ಸರಿನಾ? ಹಿಂಗೆ ಸರ್, ಎರಡು ಹಾಕೊಂಡಿರಾ ಹಿಂಗೆ ಅದ್ರ ಮೇಲೆ.
ಬನ್ನಿ.